ಸಾಂಗ್ ಕೇಳಿತಲ್ಲ ರಾಮಂ ರಾಮಂ.
ವರುಣ.
ಹದಿಮೂರು ಬಳೆ. ಹದಿಮೂರು ಬಳೆ ಹೇಳಿ ಆಗಿದೆ. ಓ, ನಾನು ಹೇಳಿದ್ರೆ ರಿಪೀಟ್ ಆಗುದಿಲ್ಲ, ಅಲ್ಲಿ ವರ್ಕ್ ಆಗುದಿಲ್ಲ.
ವಸ್ತು.
ಪ್ರಸನ್ನ.
ಪ್ರಸನ್ನ.
ಆಗ ಹೇಳಿದ್ರಲ್ಲಿ ಒಂದು ಸರಿಪಡಿಸ್ಕೊಳ್ಳಿ.
ಎಲ್ಲ ಜಗ್ಲಿಂಗ್ ಕಲಿಯುವ ಇವತ್ತು. ಹಾ, ನಾ ಲಾಸ್ಟ್ ಟೈಮ್ ಬಂದದಲ್ಲಿ, ಲಾಸ್ಟ್ ಟೈಮ್ ಮಾಡುವಾಗ ಎಂತ ಮಾಡಿದ್ದು, ಬಾಲ್ ಬದಲು ಬಾಟ್ಲ್ ಅಲ್ಲಿ ಮಾಡಿದ್ದು. ಬಾಟ್ಲ್ ಕಮ್ಮಿ ಉಂಟು, ಅದು ಬಿದ್ದರೆ ಮತ್ತೆ ಡೆಂಟ್ ಆಗ್ತದೆ, ನಂಗೆ ಬೈತಾರೆ. ಬೇಡ, ಬಾಟ್ಲ್ ಬೇಡ, ಬಾಲ್ ಅಲ್ಲೇ ಮಾಡುವ, ಆಯ್ತಾ? ಸೊ ಹಾ, ಮೂರು ಸಾವಿರ ಜ- ಜಾಸ್ತಿ ಮಾಡ್ಲಿಕ್ಕೆ ಕಲ್ತಿಲ್ಲ ಇದು, ಆಯ್ತಾ?
ಮೂರೇ ಸಾಕಾ? ಮೂರೇ ಸಾಕಾ?
ಸೊ ಮೂರಲ್ಲಿ ಮಾಡುವಾಗ ಮೇ ಆ, ನಾವು ಮಾಡುದು ಎಕ್ಸ್. ಜಗ್ಲಿಂಗ್ ಅನ್ನು ಎರಡು ತರದಲ್ಲಿ ಮಾಡ್ತಾರೆ. ಒಂದು ಎಕ್ಸ್ ಅಂತ ಹೇಳಿಕೊಂಡು ಈ ತರ, ಮತ್ತೆ ಇನ್ನೊಂದು ಸರ್ಕಸ್ ಅಲ್ಲಿ ಮೋಸ್ಟ್ ಆಫ್ the ಮಾಡುದು ಶವರ್ ಅಂತ ಹೇಳ್ತಾರೆ, ಆಯ್ತಾ?
ಇಪ್ಪತ್ನಾಲ್ಕು ಲೈಟ್, ಇಪ್ಪತ್ನಾಲ್ಕು ಲೈಟ್,
ಇದರಲ್ಲಿ ಮಾಡುವಾಗ ನಾವು ಮೇನ್ ಆಗಿ ನಾವು ಕಲಿಯುವುದು ಜಗ್ಲಿಂಗ್ ನ ಎಕ್ಸ್ ಅಲ್ಲಿ, ಆಯ್ತಾ?
ಪೈಪ್ ಇಪ್ಪತ್ತೈದು
ಸೊ ಎಕ್ಸ್ ಅಲ್ಲಿ ನಾವು ಸುಮಾರು ತರ ಜಗ್ಲಿಂಗ್ ಮಾಡ್ಬೋದು. ಅಂದ್ರೆ ಬಾಲ್ ಎಕ್ಸ್ ಆಗಿ ಮತ್ತೆ ವಾಪಸ್ ತರ್ಬೋದು, ಒಂದು ಕೈಯಲ್ಲಿ ಬಾಲ್ ಆಂಟಿ ಕ್ಲಾಕ್ ವೈಸ್ ತರ್ಬೋದು, ಮತ್ತೆ ಅದನ್ನ ಇನ್ನೊಂದು ಕೈಯಲ್ಲಿ
ಇಪ್ಪತ್ನಾಲ್ಕು ಲೈಟ್, ಇಪ್ಪತ್ತೈದು ಪೈಪ್, ಇಪ್ಪತ್ತಾರು ಸರ.
ಎಷ್ಟು ದಿನ ಬೇಕು ಕಲೀಲಿಕ್ಕೆ ಅದನ್ನ?
ಸಹ ವರ್ಟಿಕಲ್ ತಿರ್ಬೋದು. ಹಾ,
ಕಲೀಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ನಂಗೇನಿಲ್ಲಪ್ಪ, ನಂಗೆ ಒಂದು ತಿಂಗಳಲ್ಲಿ ಕಲ್ತಿದ್ದೆ ನಾನು.
ಇಲ್ಲ, ಇಪ್ಪತ್ತಾರು.
ತಿಂಗಳು ಬೇಕಾ?
ಬಿ- ಆ ಮನಸ್ಸಿದ್ರೆ ಒಂದು ತಿಂಗಳಿಗಿಂತ ಮುಂಚೆ ಮಾಡ್ಬೋದು, ಮಾಡುದಿಲ್ಲ.
ಆ ಮನಸ್ಸು ಎಲ್ಲಿ ಸಿಗ್ತದೆ ಅದು?
ಮನಸ್ಸು ಅದು ಸಿಗ್ಲಿಕ್ಕಿಲ್ಲ.
ಮೆಡಿಕಲ್ ಸ್ಟೋರಲ್ಲಿ.
Drawing.
Drawing.
Bedsheet. Bedsheet.
Varuna.
Drawing. ಹದಿನಾಲ್ಕು ಛತ್ರಿ.
Number second number ten fifty nine ten fifty nine.
ಏನಂತ ಹೇಳು.
ಇಲ್ಲ, ಕಾಣ್ತಾ ಇಲ್ಲ. ಐದು ಬ್ಲ್ಯಾಕ್ ಬೋರ್ಡ್, ಐದು ಬ್ಲ್ಯಾಕ್ ಬೋರ್ಡ್. ಹೋಗಿ ಪುಸ್ತಕ
ಪುಸ್ತಕ.
ದೂರ ಬಾಯ್ ತೋಚು.
ಕೆಳಗೆ ಆಡಿಯನ್ಸ್ಗೆ ತೋರಿಸಿ. ಓದಿಲ್ಲ ಅಂದ್ರೆ ಅವರು ಕೇಳ್ತಾರೆ. ಎರಡು ಪೆನ್ಸಿಲ್,
ಮುಹೂರ್ತಕ್ಕೆ ಟೈಮ್ ಆಯ್ತು ಬಾಬಾ. ಕೂತಿದ್ದು ಮೊದಲು ಗೊತ್ತಿದ್ದೆ. ಹಾ, ಆ ಮುಹೂರ್ತದಲ್ಲಿ ಆ, ಯಾವ್ದಕ್ಕೆ ಮುಹೂರ್ತ ಇಟ್ಟಿದ್ದು? ಓ, ಮದ್ವೆಗಲ್ಲ. ಹಾ ಹಾ, ಶುರು ಮಾಡ. ಮಂತ್ರ ಎಲ್ಲ ಗೊತ್ತಿಲ್ಲ. ಏ, ಒಂದು ತಿಂಗಳೆಂತ ಮಾಡಿದೆ ನೀನು? ಹಾ, ವೇದ ವೇದಾಂಗ ಇತಿಹಾಸ ಆಗಮ ನ್ಯಾಯ ಇನ್ನು ಕಲ್ತು ಬರ್ಬೇಕು ನೀನು.
ಹತ್ತೊಂಬತ್ತು ಬಾವುಟ, ಹತ್ತೊಂಬತ್ತು ಬಾವುಟ,
ಏ, ಅದು ವಿದ್ಯೆ ಕಣ ಆರಾಧನಾ, ಮಂತ್ರ ಅಲ್ಲ.
ಹೌದಲ್ಲ?
ಛೇ, ಮತ್ತೆ
ಹತ್ತೊಂಬತ್ತು ಬಾಲ್ ಉಂಟಾ?
ಗುಡುವಚರ ಅದು ಬರ್ತಾರೆ, ಅದು ಬೇರೆ ಅಲ್ಲ.
ಹಾಂ.
ಛೇ, ಎಂತದು ಮತ್ತೆ ಐಸೆ ಚಾರು ಪೋಲ ಕಸ ಅದು ಮಿಜೋರಾಂ.
ಬೇಗ.
ಛೇ.
ಹದಿನೈದು ಬಾಟಲ್.
ಯಾವುದಕ್ಕೆ ಮದುವೆ?
ಓ, ಮೊನ್ನೆ ಹೇಳಿಕ್ ಬರ್ತದೆ, ಮಹಾರಾಷ್ಟ್ರ ಮತ್ತೆ ರಾಜಸ್ಥಾನ ಮದ್ವೆ ಇದೆ, ಎಲ್ಲರೂ ಸಹ ಊಟಕ್ಕೆ ಬರ್ಬೇಕು ಅಂತ ವಿನಂತಿ.
ಹದಿನೈದು.
ನಾಳೆ ಅದ್ರ ಮದ್ವೆಗೆ ಊಟ ಬಡಿಸ್ತಿದೀವಿ ಎಲ್ಲರಿಗೂ.
ಎಲ್ಲಿಗೆ ಬರ್ಬೇಕಾದ ಮಹಾರಾಷ್ಟ್ರಕ್ಕೆ?
ಇಡೀ
ಇಲ್ಲೇ ಇಲ್ಲೇ ಇದೆ ಮಧ್ಯಾಹ್ನ.
ಇಲ್ಲೇ ಇಲ್ಲೇ ಆ ಇಡೀ ಊರಿಗೆಲ್ಲ ಊಟ ಬಡಿಸ್ಲಿಕ್ಕೆ ಉಂಟು, ಬಂದು ಊಟ ಮಾಡಿ ಹೋಗ್ಬೇಕು ಅಂತ ವಿನಂತಿ. ನಾ ಮಂತ್ರ ಕಲ್ತು ಬರ್ತೇನೆ.
ಅವರು ಪ್ರತಿದಿನ ನಮ್ಮನ್ನು ನಗಿಸ್ತಾನಂತೆ, ಬಹಳ ಬುದ್ಧಿವಂತ ಇದ್ದಾರೆ. ಅಥವಾ ಇವರನ್ನು ಮರೆಸ್ಬೇಕು ಅಂತ ಅರ್ಥ ಅವರಿಗೆ.
Number third number thirty five eighty nine thirty five eighty nine.
ಪುಸ್ತಕ.
Third third question, ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು?
ಮೆಮೊರಿ okay. ಹದಿನೆಂಟು ರಿಂಗ್, ಹದಿನೆಂಟು ರಿಂಗ್,
Rainbow.
ಹತ್ತು ಬೆಲ್ಟ್,
ವಸ್ತು.
ಹತ್ತು ಬೆಲ್ಟ್. ಮಕ್ಕಳಿಗೆ ಕೆಲಸರಿ ಮನೆಯಿಂದ ಹತ್ತು ವಸ್ತು ತರಲಿಕ್ಕೆ ಹೇಳಿದ್ರೆ ನಾಲ್ಕು ಮಾತ್ರ ಇದ್ದಾರೆ ಅವರು. ರೆಕಾರ್ಡ್ ಆಗಬೇಕು.
Fourth number zero one fifty nine zero one fifty nine.
ಎಲ್ಲ ಆಯ್ತಾ? ಕಂಪ್ಲೀಟ್ ಆಯ್ತಾ? ನಾನು ಯಾವುದನ್ನ ಹೇಳಿದ್ರೆ ಅದನ್ನು ಅವರು ಹೇಳ್ತಾರೆ. ಅಷ್ಟು ಅವರು ಯಾರಾದ್ರೂ ಒಬ್ರು ಹೇಳಿದ್ರೆ ಚಪ್ಪಾಳೆ ಕೊಡುವ ಅವರಿಗೆ. ನಾನು ಯಾವ್ದಾದ್ರು ಹೇಳಿ ಬಿಟ್ಟದ್ನ ಇಪ್ಪತ್ತೈದರಲ್ಲಿ? ನಾಲ್ಕು ಹೇಳಿಲ್ವಾ? ನಾಲ್ಕು ಹೇಳಿದ್ದೇನೆ ಇಲ್ವಾ? ನಿಮಗೆ ಗೊತ್ತಾಗ್ತದೆ ನಾಲ್ಕು ಹೇಳಿದ್ದೇನೆ ಇಲ್ವಾ ಅಂತ?
ಕೇಳದಂಗಿಲ್ಲ ಸರ್.
ಹೇಳಿಲ್ಲ. ಎರಡು ಹೇಳಿದ್ದೇನಲ್ಲ? ಎರಡು ಹೇಳಿದ್ದೇನೆ. ಮೂರು ಬೇರೆ ಹನ್ನೆರಡು ಹೇಳಿದ್ದೇನೆ.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು.
ಹನ್ನೆರಡು ಹೇಳಿಲ್ಲ, ಹೇಳಿಲ್ವಾ? ಬಹಳ ಜಾಸ್ತಿ ಬಾಕಿ ಇದೆ. ಇಪ್ಪತ್ತ?
ವಚನ.
ಓಕೆ, ಇಪ್ಪತ್ತ ಐದಾ? ಓಕೆ, ಎರಡು ಬ್ಯಾಗ್ ಕೊಟ್ಟಿದ್ದೇನೆ. ಮೂರು ಫೋಟೋ,
ದೂರ ಬಾ, ಕೆಳಗೆ ಕೆಳಗೆ ಬಾ.
ಹನ್ನೆರಡು ಬಲ್ಬ್,
ಪ್ರಶ್ನೆ ನಾಲ್ಕು, ಇತ್ತೀಚೆಗೆ ಇಸ್ರೇಲ್ನಲ್ಲಿ ಉಡಾವಣೆಯಾದ ಉಪಗ್ರಹ ಯಾವುದು? ಇಸ್ರೇಲ್ನಲ್ಲಿ ಉಡಾವಣೆಯಾದ ಉಪಗ್ರಹ ಯಾವುದು?
ವಸ್ತು.
ಹತ್ತೊಂಬತ್ತು ಬಾವುಟ, ಫ್ಲಾಗ್.
ಬಂದ ಇನ್ವಿಟೇಷನ್ ಕೊಡ್ಲಿಕ್ಕೆ ಮರ್ತೋಯ್ತಲ್ಲ ಶೇ.
ಮತ್ತೆ ಕೊಡು, ಮತ್ತೆ
ಇನ್ವಿಟೇಷನ್ ಈಗ ಇಷ್ಟು ಜನಕ್ಕೆ ಇಲ್ಲ ಅದು ಇನ್ವಿಟೇಷನ್ ಈಗ.
ಅಲ್ಲಿ ರೆಡಿ ಉಂಟಲ್ಲ ಬಾಕ್ಸ್.
ಅದು ಬೇಡ, ಜಾಸ್ತಿ ಅದು ಬೇರೆಯವರಿಗೆಲ್ಲ ಬೇಕದು.
ಕ್ಯಾಂಪ್ ಇದ್ದಲ್ವಾ?
ಅದಕ್ಕೆ ಯಾಕೆ
ಹಾ ಅದೇ
ಹ್ಮ್, ಹೇಳು ಹೇಳು.
ಮದುವೆ ಅನ್ಕೊಂಡ್ಯಾ?
ಅದು ಬೇರೆ.
ಮದ್ವೆದು ಅದು ಬೇರೆ.
ಅಲ್ಲ, ಮದುವೆ ಟೈಮಲ್ಲಿ ಅದನ್ನು ಕೊಡುದು.
ಕ್ಯಾಂಪ್ ಇದ್ದು ಕೊಡು, ಕ್ಯಾಂಪ್ ಇದ್ದು, ಕ್ಯಾಂಪ್ ಇದ್ದೊಂದು ಪಾಂಪ್ಲೆಟ್ ಕೊಡು.
ಓ ಅದು ಅದು ಬೇರೆ ಕೊಡುವ, ಅದು ಬೇರೆ ಕೊಡುವ ನಿಮಗೆ ಅದೆಲ್ಲ ಕೊಡುವ. ಇದು ಮದ್ವೆದು ಆಯ್ತಾ. ಇನ್ನೊಂದು ಕ್ಯಾಂಪ್ ಹೇಳಲಿಕ್ಕಿತ್ತು. ಇದು ಏನಂದ್ರೆ ಇವ್ರು ಮಾಡ್ದಲ್ಲ ಅಂತ ಸರಿ ಬಿಡಿ. ಅದಕ್ಕಿಂತ ಒಳ್ಳೇದಲ್ಲಿ ಕ್ಯಾಂಪಲ್ಲಿ ಮಾಡಿ ತೋರಿಸ್ತಿದ್ರು ನಂಗೆ. ನಾನು ಸಹ ಕಲ್ತಿದ್ದೆ, ಅಲ್ಲಿ ಹೋಗಿದ್ದೆ. ಹೋದಾಗ ನೋಡ್ತೇನೆ ಇಡೀ ರಾಶಿ ರಾಶಿ ಜನ ಸಾಗರ, ಒಳಗೆ ನುಗ್ಲಿಕ್ಕೆ ಆಗ್ತಿಲ್ಲ. ಅಲ್ಲಿ ಯಾಕೆ ಅಂತ ನೋಡಿದಾಗ ಅದು ದೇವಸ್ಥಾನ ಊಟ ಕೊಡ್ತಿದ್ರು, ಹಾಗೆ ಹೋಗ್ತಿದ್ರು ಒಳಗೆ. ನಾನು ಎನ್ಸಿದೆ ಅಲ್ಲೇ ಕ್ಯಾಂಪ್ ನಡೀತಾ ಉಂಟು ಅಂತ. ಒಳಗೆ ಹೋಗಿ ನೋಡ್ತೇನೆ ಇಡೀ ಬಡಿಸ್ತಿದ್ದಾರೆ ದೊಡ್ಡ ದೊಡ್ಡದಲ್ಲಿ.
ಇಪ್ಪತ್ತು ಚಾರ್ಟ್,
ಮತ್ತೆ ಗೊತ್ತಾಯ್ತು ಅದು ಬಡಿಸ್ತಿರೋದಲ್ಲ ಅಂತ, ಅಲ್ಲಿ ಎಲ್ಲ ಇದೇ ತರ ಕೂತು ಅದಿ ಅಷ್ಟಾದನ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತಾಗ.
ಚಾರ್ಟ್ ಇಪ್ಪತ್ತು ಚಾರ್ಟ್ ಎಲ್ಲ ಆಯ್ತಾ?
ಹಾ ಈಗ ನಾ ಸಹ ಅಲ್ಲಿಗೆ ಹೋಗ್ತಾ ಇರೋದು. ನನ್ನ ನನ್ನ ತಮ್ಮ ಸಹ ಅಲ್ಲಿಗೆ ಹೋಗಿ ಫುಲ್ಲು ದೊಡ್ಡವನಿಗೆ
ಹದಿನಾರ
ಡ್ರಾಯಿಂಗ್.
ಫುಲ್ ಉದ್ದಾಗಿದ್ದಾನೆ ಈಗ.
ಕೊಟ್ಟಾಗಿದೆ.
ಡ್ರಾಯಿಂಗ್.
ಇನ್ವಿಟೇಷನ್ ಎಲ್ಲ ಇಟ್ಟಿದ್ದೇನೆ ಆಯ್ತಾ.
ದಾವಣಗೆರೆ ಬೆಣ್ಣೆ ದೋಸೆ.
ಹದಿನಾರು ಫೋನ್, ಫೋನ್ ಫೋನ್ ಇಪ್ಪತ್ತೆರಡು ಕೊಟ್ಟಿಲ್ವಾ? ಕೊಟ್ಟಾಗಿದೆ. ಪೆನ್ಸಿಲ್.
ಇಪ್ಪತ್ತೆರಡು ಪೆನ್ಸಿಲ್. ನಾನು ಟಿಕ್ ಮಾಡದೆ ಅವ್ರಿಗೆ ಕೇಳುದು, ಯಾಕಂದ್ರೆ ಅವರು ಇದ್ದಾರೆ, ಹೇಳ್ತಾರೆ, ನನಗೆ ಯಾಕೆ ಹೇಳಬೇಕು? ಅದು ಅವ್ರಿಗೆ ಗೊತ್ತಾಗ್ತದೆ, ರೆಕಾರ್ಡ್ ಆಗಿದೆ ಇಲ್ಲ ಅಂತ ಅವ್ರು ಹೇಳಬೇಕು.
Fifth number fifth number last number eighty nine fifty seven.
ಹಾ.
Eighty nine fifty seven.
Tea ಬೇಕಾ? ಟೀ ಬೇಕಾ? ಟೀ ಬೇಕಾ ಮ್ಯಾಮ್? ಟೀ ಬೇಕಾ ma'am?
ಈತ ಒಮ್ಮೆ ಹಾಗೆ ಬಂದಾಯ್ತಲ್ಲ, ಇದು ಅಧಿಕ ಪ್ರಸಂಗ.
Tea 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 ಬೇಕಾ?
ಓ, ಅಧಿಕ ಅಧಿಕ ಪ್ರಸಂಗ.
ಟೀ ಬೇಕಾ ಸರ್? ಟೀ ಬೇಕಾ ಸರ್? ಟೀ ಬೇಕಾ? ಟೀ ಬೇಕಾ ಸರ್?
ಹ್ಮ್.
ಟೀ ಬೇಕಾ ಸರ್?
ಅಲ್ಲ ಅಲ್ಲ, ಟೀ ಅವರಿಗೆ ಅವರಿಗೆ ಟೀ ಕಾಫಿ ಕುಡಿಯಾರ.
ಎಂತ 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 ಕುಡಿತೀರಿ ನೀವು?
ಬೋರ್ನ್ವಿಟಾ.
ಅವನು ಎಷ್ಟು ಬ್ರಿಲಿಯಂಟ್ ಇದ್ದಾನಂದ್ರೆ, ಎಷ್ಟು ರಿಜೆಕ್ಟ್ ಅಂದ್ರೆ, ಅದು ಎಲ್ಲೂ ವರ್ಕ್ ಆಗಲ್ಲ ಅಂತ ಕೊನೆಗೆ ನಮಗೆ ಕೊಟ್ಟಿದ್ದಾರೆ. ಅದೇ ನಮ್ಮಲ್ಲಿ ಹೀರೋ ಆಗಿ ಆಗಿ
Wait a minute, get it how you live it. Ten toes in when we standing on business. I'm a
ಎಲ್ಲ ಆಯ್ತಲ್ಲ?
Last question.
Complete.
ಇಪ್ಪತ್ತ ಮೂರು
ಇಪ್ಪತ್ಮೂರು ಆಗಿಲ್ಲ. ಕಪ್ ಲಾಸ್ಟ್ ಇಪ್ಪತ್ಮೂರು ಕಪ್.
ಹನ್ನೊಂದು.
ಹನ್ನೊಂದು ಆಗಿಲ್ವಾ? ಹನ್ನೊಂದಲ್ಲಿ ಕೊಡಲೇ ಇಲ್ಲ.
ನಾಲ್ಕು.
ಓಕೆ, ಇವರು ಸ್ವಲ್ಪ ಹೊಸಬರಿದ್ದಾರೆ. ಹಾಳೆ ಹಾಳೆ ಪೇಪರ್ ಪೇಪರ್.
ಹಾ, ಕೊನೆಯ ಪ್ರಶ್ನೆ, ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು? ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು?
ಒಂದು ನಿಮಿಷ ಟೈಮ್ ಬೇಕಾ?
ಎಂಟು.
ಎಂಟು ಕೊಟ್ಟಿಲ್ವಾ? ಪೆನ್ ರೆಡಿ ಮಾಡಿಕೊಳ್ಳಿ. ಇವತ್ತು ಆದಿ ಕೂತ್ಕೊಳ್ಳಿಲ್ಲ ಇದರಲ್ಲಿ. ಓಕೆ
ಸರ್, ಹತ್ತು.
ಫ್ರೆಂಡ್ಸ್, ಸ್ವಲ್ಪ ಎಸ್ ಅಂತ ಹೇಳೋದ್ರಲ್ಲಿ ಒಳಗಿಂದ ಇನ್ನು ಮುಂದೆ ನೋ ಇಲ್ಲ ಅಂತ ಆಗ್ಬೇಕದು, ಆ ರೀತಿ ಎಸ್ ಬೇಕು ನನಗೆ. ಓಕೆ, ಎಲ್ಲೋ ಒಂದು ಕಡೆ ಇನ್ನೂ ಎಸ್ ನೋ ಇಲ್ಲ ಎಸ್ ಆಗ್ಬೇಕದು. ಆ ಎಸ್ಸಿನ ಸೌಂಡಿಗೆ ಎಸ್ ಅಂತ ಇರಬೇಕದು. ಆ ರೀತಿ ಮಕ್ಕಳನ್ನು ನಾವು ರೆಡಿ ಮಾಡುವ ಮೆಥಡ್. ಹಾಗೆ ನಮಗೆ ಸ್ವಲ್ಪ ಅವರು ಒಂದು ನಿಮಿಷ ಅವೆಲ್ಲ ಪ್ರಯೋಗ ಆಗಿದೆ. ನೀವು ಒಂದು ಸಾವಿರ ವಸ್ತುಗಳನ್ನು ಕೊಟ್ಟು ವರ್ಲ್ಡ್ ರೆಕಾರ್ಡ್ ಮಾಡಿದವರಿದ್ದಾರೆ. ಅದೆಲ್ಲ ಎಷ್ಟು ಸಾಮಾನ್ಯ ಅಂದರೆ, ಇದಕ್ಕಿಂತ ಅದ್ಭುತವು ಜಗತ್ತಲ್ಲಿ ಬೇರೆ ಅವರ ಸಬ್ಜೆಕ್ಟ್ಗಳು. ಎರಡೂ ಕೈಯಲ್ಲಿ ಬರೀತಾರೆ. ಅದು ಹ್ಯಾಂಡ್ ರೈಟಿಂಗ್ ಎಷ್ಟು ಚಂದ ಮಾಡಿಕೊಳ್ಳೋದಿದೆ ಅಂದರೆ, ಇಲ್ಲಿ ಅನ್ವೇಷ್ ಅವನ ಮೊದಲು ಹ್ಯಾಂಡ್ ರೈಟಿಂಗ್ ತಾಯಿ ಬಹಳ ಬೇಜಾರು ಮಾಡಿಕೊಳ್ತಾ ಇದ್ದ. ಸ್ವರೂಪಕ್ಕೆ ಬಂದ ನಂತರ ಫಸ್ಟ್ ಅವನಲ್ಲಿ ಆಗಿರೋ ಬದಲಾವಣೆ ಹ್ಯಾಂಡ್ ರೈಟಿಂಗ್ ಚಂದ ಮಾಡಿಕೊಳ್ಳೋದು. ಎರಡೂ ಕೈಯಲ್ಲಿ ಬರೀತಾರೆ. ನಿಮಗೆ ಚಾಲೆಂಜ್ ಇದೆ, ಲೆಫ್ಟ್ ಹ್ಯಾಂಡಲ್ಲಿ ಮತ್ತು ರೈಟ್ ಹ್ಯಾಂಡಲ್ಲಿ ಬರ್ದದ್ದು ಯಾವುದು ಅಂತ ನಿಮ್ಮಿಂದ ಹೇಳಲಿಕ್ಕಾಗಲ್ಲ. ಅಂದರೆ ಸಾಧ್ಯತೆ ಎಲ್ಲಿ ಅಡಗಿದೆ? ಹಾಗಿದ್ರೆ ಯಾರ ಕೈಯಲ್ಲಿ ಅಡಗಿದೆ? ಯಾವಾಗ ನಾವು ಹೇಳಿ ಮಾಡಿಸ್ತೇವೋ ಆಗ ನಾವು ಕಳ್ಕೊಳ್ಳೋದು ಜಾಸ್ತಿ. ಶಿಕ್ಷಕರು ಹೇಳುವವರು, ಮಕ್ಕಳು ಕೂಲಿ ಕೆಲಸದವರು. ಮಕ್ಕಳು ಒಂದ ಕೂಲಿ ಕೆಲಸಗಾರರು, ಇಲ್ಲರ ರಾಬರ್ಟ್, ಅಲ್ಲರ ಗುಲಾಮರು, ಈ ಮೂರು ಆಗಿ ಆಗಿರ್ತಾರೆ.
ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಿಗೆ ನಿಮ್ಮ ಗುರುತು ಸಿಕ್ಕಿದೆ ಸರ್?
ಖಂಡಿತ ಸರ್.
ಖಂಡಿತ ಸಿಕ್ಕಿದೆ ನೋಡಿ, ಇವರ ಮಕ್ಕಳಿಗೆ ಇವರ ಗುರುತು ಸಿಕ್ಕಿದೆ ಅಂತೆ. ಸ್ವಲ್ಪ ಚೇಂಜ್ ಮಾಡುವ. ನಿಮ್ಮ ಮಕ್ಕಳಿಗೆ ನಿಮ್ಮ ಗುರುತು ಸಿಕ್ಕಿದೆ, ಅಪ್ಪ ಅಮ್ಮ ಅನ್ನೋದು ಗೊತ್ತಾಗಿದೆ, ಅದು ಅಧಿಕಾರದಲ್ಲಿ ಗೊತ್ತಾಗಿರೋದು. ಅವರಿಗೆ ಇನ್ನೊಂದು ನಿಮ್ಮ ಗುರುತು ಸಿಕ್ಕಿದೆ, ಅದನ್ನು ಬದಲಾಯಿಸಿದ್ದೀವಿ ಈಗ. ನಿಮ್ಮ ಗುರುತು ಸಿಕ್ಕಿದೆ, ಇನ್ನೊಂದು ರೀತಿಯಲ್ಲಿ ಮಕ್ಕಳಿಗೆ ಗೊತ್ತಾಗಿದೆ ನೀವು ಯಾರು. ಬೇಡ ಬೇಡ ಅಂತಿದ್ರು ಒತ್ತಾಯ ಮಾಡಿ ತಿನ್ನಿಸುವ ತಾಯಿ, ಕೊಡ್ತೇನೆ ಕೊಡ್ತೇನೆ ಹೇಳಿ ಕೊಡದಿರುವ ತಂದೆ, ಒಂದು ವಾರದಿಂದ ಪೆನ್ನು ಕೊಡ್ತೇನೆ ಅಂತ ಹೇಳ್ತಾ ಇಲ್ವಾ? ಅತಿಯಾಗಿ ಪ್ರೀತಿಯನ್ನು ಶೋ ಮಾಡ್ತಾ ಇರುವವರು. ಈ ದೇಶದ ಆರ್ಥಿಕ ನೀತಿ ನಿಂತಿರುವುದು ಅಪ್ಪ ಅಮ್ಮ ಮಕ್ಕಳ ಮಧ್ಯೆ ಇರೋ ಪ್ರೀತಿಯ ಮೇಲೆ ದೇಶದ ಆರ್ಥಿಕ ನೀತಿ ಇದೆ. ಒಂದು ನನ್ನ ಕಡೆದೊಂದು ಎಕನಾಮಿಕ್ಸ್ ಬುಕ್ಸ್ ಇದೆ. ನಾನು ಈ ದೇಶದ ಆರ್ಥಿಕ ನೀತಿ ಅಲ್ಲೇ ಅಡಗಿದೆ. ಬೈಯುವವರು, ಕಿರಿಕಿರಿ ಮಾಡುವವರು, ಸಂಶಯ ಪಡುವವರು, ಕಾವಲು ಕಾಯುವವರು ಅಂತ ಗುರುತು ಸಿಕ್ಕಿದೆ ಇಲ್ಲ ಮಕ್ಕಳಿಗೆ? ಹೊಡೆಯೋರು ಬಡಿಯೋರು. ಹಾಗೆ ಮಕ್ಕಳಿಗೆ ಗುರುತು ಸಿಕ್ಕಿರೋದು ಹೇಗೆ ಅಂದರೆ ವಾಚ್ಮ್ಯಾನ್, ಸಪ್ಲೈಯರ್, ಪೊಲೀಸ್. ಕರೆಕ್ಟ್ ಅಲ್ವಾ? ಚೇಂಜ್ ಮಾಡಿ. ಮಕ್ಕಳನ್ನು ಎಲ್ಲಿಗೆಲ್ಲ ಕರ್ಕೊಂಡು ಹೋಗ್ತೀರಿ ಅಂತ ನೀವು ಕೇಳಿದ್ರೆ ಎಲ್ಲಿಗೆಲ್ಲ ಕರ್ಕೊಂಡು ಹೋಗ್ತೀರಿ ಅಂತ ಕೇಳಿದ್ರೆ ಏನು ಹೇಳ್ತೀರಿ? ಅದೇ ಫಂಕ್ಷನ್ಗಳು, ಮದುವೆ, ಇನ್ಯಾವುದು ಬೇರೆ ಬೇರೆ ಫಂಕ್ಷನ್ಗಳು ಹೇಳಿ, ಮಾಲ್, ಬೀಚ್, ಪಿಕ್ನಿಕ್, ಹಬ್ಬ, ಇನ್ನೆಲ್ಲ ಕರ್ಕೊಂಡು ಹೋಗ್ತೀರಲ್ಲ ಅಲ್ಲಿಗೆ. ಸ್ವಲ್ಪ ಚೇಂಜ್ ಮಾಡುವ. ಮಕ್ಕಳು ನೀವೆಲ್ಲಾರು ವಿಜ್ಞಾನಿಗಳ ಹತ್ರ ಕರ್ಕೊಂಡು ಹೋಗಿದ್ರ? ಸಾಧಕರು, ಸಂಶೋಧಕರು, ಮಾತುಗಾರರು, ಬರಹಗಾರರು, ಕಲಾವಿದರ ಹತ್ರ? ಈ ಊರಲ್ಲೇ ಎಷ್ಟೋ ವಿಜ್ಞಾನಿಗಳಿದ್ದಾರೆ. ನೀವು ಹೋಗಿಲ್ಲ, ಆ ಮಕ್ಕಳನ್ನು ಕರ್ಕೊಂಡು ಹೋಗಿಲ್ಲ, ಆ ಟೀಚರ್ಸು ಯಾರು ಎಲ್ಲನ್ನು ಕರ್ಕೊಂಡು ಹೋಗಿಲ್ಲ, ಆ ಸ್ಕೂಲು ಕರ್ಕೊಂಡು ಹೋಗಿಲ್ಲ. ಕರ್ಕೊಂಡು ಹೋದ್ದು ಎಲ್ಲಿಗೆ? ಮಾರ್ಕ್ಸಿನ ಕಡೆಗೆ. ಎಲ್ಲಿ ಕರ್ಕೊಂಡು ಹೋಗ್ಬೇಕು ಮಕ್ಕಳನ್ನು? ಎಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ಬೇಕು? ಮಕ್ಕಳು ಎಲ್ಲಿಗೆ ಹೋಗ್ಬೇಕು ಜಗತ್ತಲ್ಲಿ? ಎಲ್ಲಿಗೆ ಹೋಗ್ಬೇಕಲ್ಲ ಅವರನ್ನ, ಎಲ್ಲಿಗೆ ಹೋಗ್ಬೇಕಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಲ್ಲ ನಾವು. ಆ ಕರ್ಕೊಂಡು ಹೋಗುದು ಏನೊಂದು ಈ ಯೋಜನೆ ಇದೆ. ಕರ್ಕೊಂಡು ಹೋಗುವ please. One teacher ten students, ಒಂದು ಒಬ್ಬ ಶಿಕ್ಷಕ ಹತ್ತು ಮಕ್ಕಳನ್ನು ಕರ್ಕೊಂಡು ಹೋಗುದು ಹೇಗೆ ಅಂತ ತೋರಿಸ್ತೇವೆ. ಹತ್ತು ಮಕ್ಕಳನ್ನು ಕರ್ಕೊಂಡು ಹೋಗುವ ಕಲಿಕೆಯ ಕಡೆಗೆ, ಕಲಿಕೆಯ ಆಸಕ್ತಿಯ ಕಡೆಗೆ, ಕಲಿಕೆ ಕಲಿಕೆಗೆ ಕಾರಣಗಳು ಹುಟ್ಟಿಕೊಳ್ಳುವ ಕಡೆಗೆ, ಸಾಧಕರಾಗುವ ಕಡೆಗೆ, ಸಂಶೋಧಕರಾಗುವ ಕಡೆಗೆ ಆಗ್ತದಾ ಇಲ್ವಾ ಅಂತ ಮತ್ತೆ ತೀರ್ಮಾನಕ್ಕೆ ಬನ್ನಿ. ಆಮೇಲೆ ಉತ್ತರ ಕೊಡಿ. ಇದು ಮುಗಿಯುವಷ್ಟರಲ್ಲಿ ನಿಮಗೆ ಲಾಭ ಆದರೆ, ನನಗೆ ಲಾಭ ಆದರೆ ಹೇಳದಿರ್ಲಿಕ್ಕಿಲ್ಲ ಅಂತ ನೀವು ತೀರ್ಮಾನ ಮಾಡಿದರೆ ಸಾಕು ಅಷ್ಟೇ. ಓಕೆ, ರೆಡಿಯಾ? ಸ್ಟಾರ್ಟ್. ಓಕೆ, ಈಗ ಹೇಳ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟು ಬಿಟ್ಟೆ ಮಾತಾಡ್ತಾ ಮಾತಾಡ್ತಾ. ಆ್ಯಕ್ಚುಲಿ ಯಾವತ್ತೂ ಟೈಮ್ ಕೊಡಲ್ಲ, ಇವತ್ತು ನೀವು ಹೊಸಬರು ಇದ್ದೀರಿ ಅಂತ ಹೇಳೋಕೆ ಕೊಟ್ಟಿದ್ದೇವೆ ಅಷ್ಟೇ. Okay, ready, start. ಹದಿಮೂರು,
Bangle.
Bangle,
ಹನ್ನೆರಡು,
ಬಲ್ಬ್,
Bulb.
bulb,
ಇಪ್ಪತ್ತೆರಡು,
ಪೆನ್ಸಿಲ್,
Pencil.
pencil,
ಹತ್ತೊಂಬತ್ತು,
Flag.
ಜೋರಾಗಿ ಹೇಳಿ, ಒಂದು,
ತಂಬೂರ.
ತಾಂಬೂರ,
ಇಪ್ಪತ್ತಾರು.
ಸರ.
ಸರ,
ಓಕೆ, ಹೂ,
ಒಂಬತ್ತು.
ಒಂಬತ್ತು,
ಕಪ್,
ಇಪ್ಪತ್ಮೂರು.
ಇಪ್ಪತ್ಮೂರು,
ಬ್ಲ್ಯಾಕ್ ಬೋರ್ಡ್,
ಐದು.
ಐದು, ಇಪ್ಪತ್ತೊಂದು,
ಫ್ಯಾನ್, ಛತ್ರಿ,
ಇಪ್ಪತ್ತೊಂದು. ಹದಿನಾಲ್ಕು.
ಹದಿನಾಲ್ಕು, ಮೊಬೈಲ್ ಫೋನ್,
ಹದಿನಾರು, ಹದಿನೇಳು,
Mobile phone.
ಕ್ಯಾಮರಾ,
ಇಪ್ಪತ್ತೊಂದು.
ಫ್ಯಾನ್, ಐದು,
Fan.
ಹಾಂ, ಆಗಿದೆ ಅಲ್ಲ. ಬೋರ್ಡ್.
ಐದು.
ಐದು, ಐದು,
ಓಕೆ, ಇಪ್ಪತ್ನಾಲ್ಕು.
ಲೈಟ್.
ಲೈಟರ್ ಅದು ನಾನು ಹೇಳಿದ ಲೈಟ್ ಆಗಿದೆ. ಓಕೆ, ಚಾರ್ಟ್.
ಇಪ್ಪತ್ತು.
ಇಪ್ಪತ್ತು. ಆರು.
ಹಾಳೆ.
ಹಾಳೆ.
ಪೆನ್.
ಎಂಟು.
ಎಂಟು.
ಬೆಲ್ಟ್.
ಹತ್ತು.
ಹತ್ತು.
ಬಾಟಲ್.
ಹದಿನೈದು.
ಹದಿನೈದು.
ಫೋಟೋ.
ಮೂರು.
ಬ್ಯಾಗ್.
ಎರಡು.
ಎರಡು.
ಚೇರ್.
ನಾಲ್ಕು.
ನಾಲ್ಕು.
ಓಕೆ, ಈಗ ಯಾವುದು ಹೇಳಿ ಬಾಕಿ ಆಗಿದೆ, ಕೇಳಲಿಕ್ಕೆ ಬಾಕಿ ಆಗಿದೆ?
ಏಳು ಗಡಿಯಾರ, ಒಂಬತ್ತು ಹೂವು.
ಓಕೆ, ಏಳು ಗಡಿ
ಆಯ್ತು.
ಏಳು ಗಡಿಯಾರ ಕಟ್ ಮಾಡಿ.
ಹನ್ನೆರಡು ಬಲ್ಬ್.
ಹದಿನಾಲ್ಕು ಅಂಬ್ರೆಲಾ.
ಹದಿನಾಲ್ಕು ಅಂಬ್ರೆಲ್ಲ.
ಆಯ್ತು.
ಆಗಿದೆ.
ಇನ್ನು ಹೇಳಲಿಕ್ಕೆ ಬಾಕಿ ಆಗಿದೆ. ಅದೇ ಹದಿನೆಂಟು ರಿಂಗ್
ಹದಿನೆಂಟು ರಿಂಗ್.
ಹದಿನೆಂಟು.
ಕರೆಕ್ಟ್.
ಇನ್ನೊಂದಿದೆ.
ಇಪ್ಪತ್ಮೂರು ಕಪ್ಪು.
ಇಪ್ಪತ್ಮೂರು ಕಪ್ಪು.
ಇನ್ನೊಂದಿದೆ, ಇನ್ನೊಂದಿದೆ, ಇನ್ನೊಂದಿದೆ.
ಇಪ್ಪತ್ತೈದು ಪೈಪ್, ಇಪ್ಪತ್ತೈದು ಪೈಪ್.
ಓಕೆ, ಸ್ಪೀಡ್ ಹೇಳಿ, ಸ್ಪೀಡ್ ಹೇಳಿ. ಯಾರು ಹೇಳ್ತೀರಿ? ಮೈಕ್ ಕೊಡಿ. ಓಕೆ, ಈಗ ಅದನ್ನು ಸ್ಪೀಡಾಗಿ ಓದಿ ಹೇಳಿದಾಗ ಹೇಳ್ತಾರೆ. ಓಕೆ,
ತಂಬೂರ, ಎರಡು ಬ್ಯಾಗ್, ಮೂರು ಫೋಟೋ, ನಾಲ್ಕು ಚೇರು, ಐದು ಬ್ಲ್ಯಾಕ್ ಬೋರ್ಡ್, ಆರು ಹಾಳೆ, ಏಳು ಗಡಿಯಾರ, ಎಂಟು ಪೆನ್, ಒಂಬತ್ತು ಹೂವು, ಹ- ಹತ್ತು ಬೆಲ್ಟ್, ಹನ್ನೊಂದು ಕೊಟ್ಟಿಲ್ಲ, ಹನ್ನೆರಡು ಆ, ಹನ್ನೆರಡು ಬಲ್ಬ್, ಹದಿಮೂರು ಬ್ಯಾಂಗಲ್, ಹದಿನೈದು ಅಂಬ್ರೆಲಾ, ಹದಿನೈದು ಬಾಟಲ್, ಹದಿನಾರು ಫೋನು, ಹದಿನೇಳು ವಿಡಿಯೋ ಕ್ಯಾಮ್ರಾ, ಹದಿನೆಂಟು ರಿಂಗ್, ಹತ್ತೊಂಬತ್ತು ಫ್ಲಾಗ್, ಇಪ್ಪತ್ತು ಚಾರ್ಟ್, ಇಪ್ಪತ್ತೊಂದು ಫ್ಯಾನ್, ಇಪ್ಪತ್ತ ಎರಡು ಪೆನ್ಸಿಲ್, ಇಪ್ಪತ್ಮೂರು ಕಪ್ಪು, ಇಪ್ಪತ್ನಾಲ್ಕು ಆ, ಇಪ್ಪತ್ನಾಲ್ಕು ಲೈಟರ್, ಇಪ್ಪತ್ತೈದು ಬೆ- ಇಪ್ಪತ್ತೈದು ಪೈಪ್, ಇಪ್ಪತ್ತಾರು ಸರ.
ತಪ್ಪಿದ್ರೆ ಎಂತ ಲಾಭ ಇದೆ ಅಂದರೆ ನನಗೆ ಎರಡು ಸೆಕೆಂಡಲ್ಲಿ ವಾಪಸ್ ಹೇಳಿಸ್ತೇನೆ ಅವರಿಂದ. ಯಾವತ್ತು ಈ ಮೆಥಡಲ್ಲಿ ಮಕ್ಕಳು ಮರ್ತು ಹೋದರೆ ಎರಡು ಸೆಕೆಂಡ್ ಸಾಕು ರೀಕಾಲ್ ಮಾಡಲಿಕ್ಕೆ. ಅವರು ಕಂಡದ್ದು ಹೌದಾ ಅಂತ ಅಷ್ಟೇ ಇದು. ಈ ಮೆಥಡ್ ಮೆಥಡಾಲಜಿ ಹೇಗೆ ಅಂದರೆ, ಇದು ಕಾಣೋದು, ಕಂಡದನ್ನು ತೆಗೆದುಕೊಳ್ಳೋದು, ತೆಗೆದುಕೊಂಡ ಮೇಲೆ ಅದನ್ನು ಇಟ್ಟುಕೊಳ್ಳೋದು, ಇಟ್ಟುಕೊಂಡ ಮೇಲೆ ಅದನ್ನು ಬಳಕೆ ಮಾಡೋದು, ಅನುಭವಿಸೋದು, ಇಷ್ಟೇ ಸೂತ್ರ ಇದು. ಈ ಮೆಥಡಾಲಜಿ ಹಾಗೆ ಕಾಣಿಸೋದು ಹೇಗೆ? ನಾವು ಕ್ಯಾಂಪಲ್ಲಿ ಹದಿನೈದು ದಿನದ ಕ್ಯಾಂಪಲ್ಲಿ ಮಕ್ಕಳಿಗೆ ಟ್ರೈನಿಂಗ್ ಕೊಡುವಾಗ ಫಸ್ಟ್ ಪಕ್ಕ ಮೊದಲು ಹೇಳಿದೇನು ಗೊತ್ತಾ? ದಯವಿಟ್ಟು ಕಲಿಬೇಡಿ, ಓದಬೇಡಿ, ನೆನಪಲ್ಲಿ ಇಟ್ಕೊಳ್ಬೇಡಿ, ಇದು ಮೂರು ಪ್ಲೀಸ್ ಮಾಡಬೇಡಿ. ಆ ಹದಿನೈದು ದಿನ ಅವರನ್ನು ನಾವು ಎಚ್ಚರಿಕೆ ಕೊಡ್ತಾ ಇರ್ತೇವೆ. ಕಲಿಯುವುದಂದರೆ ಯಾರಿಗೋ ಬೇಕಾಗಿ ಮಾಡ್ತಾರೆ, ಯಾರಿಗೋ ಬೇಕಾಗಿ ಮಾಡ್ತಾರೆ. ಮನೆಗೆ ಕೊಂಡೋಗಿ ಬ್ಯಾಗ್ ಕೊಂಡೋಗಿ ಇಟ್ಟು ಮಕ್ಕಳು ಬ್ಯಾಗಿಂದ ಪುಸ್ತಕ ತೆಗೆದಾರೆ, ನಾಳೆ ಟೀಚರ್ ಬೈತಾರ ಅಂತ ನೋಡ್ತಾರೆ, ಅದು ಬ್ಯಾಗಿಂದ ಹೊರಗೆ ಬರ್ತದೆ. ಹೊಡಿದಾರೆ ಸ್ವಲ್ಪ ಸ್ಪೀಡ್ ಬರ್ತದೆ, ಇದೆರಡು ಇಲ್ಲ ಅಂದರೆ ಸುಮ್ಮನೆ ಕೂತ್ಕೊಳ್ತಾರೆ. ಸ್ವಂತಕ್ಕೆ ತನಿಗೆ ಬೇಕಾಗಿ ಕಲಿಯುವುದಲ್ಲ, ಕಲಿಯುವುದಂದರೆ ಕಾಣೋದಿಲ್ಲ, ಕಲಿ ಬೈ ಹಾರ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅದು ಯಾವತ್ತೂ ಶಾಶ್ವತ ಅಲ್ಲ. ತಾತ್ಕಾಲಿಕ ಫಲಿತ ಫಲಿ ಫಲಿತಾಂಶಕ್ಕೆ ಬೇಕಾಗಿ ಮಾತ್ರ ಕಲಿತಾರೆ. ಪರೀಕ್ಷೆ ಬರುವುದಾದರೆ ಜನರಲ್ ನಾಲೆಜ್ ಅವರಲ್ಲಿ ಇರ್ತದೆ. ಪರೀಕ್ಷೆ ಬ ಪರೀಕ್ಷೆ ಕಾರಣಕ್ಕೆ ನಾಲೆಜ್ ತೆಗೆದುಕೊಳ್ಳೋ ಗುಣ ಝೀರೋ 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 ಹೋಯ್ತದು. ಯಾವುದು ಬೇಡ ಅವರಿಗೆ, ಯಾವುದು ಕೇಳಿ ತಿಳ್ಕೊಳ್ಳಲ್ಲ, ಯಾಕಂದರೆ ಅವ್ರು ಕೇಳಿ ತಿಳ್ಕೊಳ್ಳೋ ಜೊತೆ ಇಲ್ಲದಿದ್ದ ಕಾರಣಕ್ಕೆ. ಈ ದುರಂತಕ್ಕೆ ಕೊನೆ ಮಾಡಲಿಕ್ಕೆ ಏನು ಖರ್ಚಿಲ್ಲ, zero investment, hundred percent talent. Okay,
Reverse.
ಉಲ್ಟಾ ಹೇಳು ಫಾಸ್ಟ್.
ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ಸರಿ ಇಪ್ಪತ್ತೈದು ಇಪ್ಪತ್ತಾರು ಸರ ಇಪ್ಪತ್ತೈದು ಪೈಪ್ ಇಪ್ಪತ್ನಾಲ್ಕು ಲೈಟರ್ ಇಪ್ಪತ್ತ್ಮೂರು ಕಪ್ ಇಪ್ಪತ್ತೆರಡು ಪೆನ್ಸಿಲ್ ಇಪ್ಪತ್ತೊಂದು ಫ್ಯಾನ್ ಇಪ್ಪತ್ತು ಚಾರ್ಟ್ ಹತ್ತೊಂಬತ್ತು ಧ್ವಜ ಹದಿನೆಂಟು ಬ್ಯಾಂಗಲ ಹದಿನೇಳು ವಿಡಿಯೋ ಕ್ಯಾಮರಾ ಹದಿನಾರು ಮೊಬೈಲ್ ಫೋನ್ ಹದಿನೈದು ವಾಟರ್ ಬಾಟಲ್ ಹದಿನಾಲ್ಕು ಅಂಬ್ರೆಲಾ ಹದಿಮೂರು ಬ್ಯಾಂಗಲ್ ಹದಿ ಹನ್ನೆರಡು ಬಲ್ಬ್ ಹನ್ನೊಂದು ಕೊಡಲಿಲ್ಲ ಹತ್ತು ಬೆಲ್ಟ್ ಒಂಬತ್ತು ಫ್ಲವರ್ ಎಂಟು ಪೆನ್ ಏಳು ಗಡಿಯಾರ ಆರು ಹಾಳೆ ಐದು ಬ್ಲ್ಯಾಕ್ ಬೋರ್ಡ್ ನಾಲ್ಕು ಚೇರ್ ಮೂರು ಫೋಟೋ ಹನ್ನೆರಡು ಎರಡು ಬ್ಯಾಗ್ ಒಂದು ಕಪ್.
ಓಕೆ.